ಈಗ ನೀವು ಆಗಲೇ ಹೇಳ್ತಾ ಇದ್ದೀರಿ, ಗುಣಲಕ್ಷಣಗಳು ತಿಳಿಸಿದ್ರಿ, ಒಂದು ಚರ್ಮ, ಒಂದು ಹಲ್ಲು ಯಾವ ರೀತಿ ಇರಬೇಕು, ಕೆಚ್ಚಲು ಯಾವ ರೀತಿ ಇರಬೇಕು, ಮತ್ತು ಮೈ ಬಣ್ಣ, ಪ್ಯೂರಿಟಿ ಇದೆಲ್ಲ ಹೇಳ್ತಾ ಇದ್ದೀರಿ. ಈಗ ಒಂದು ಹಾಲು ಕರೆಯೋ ವಿಷಯಕ್ಕೆ ಬರೋಣ. ಯಾಕಂದರೆ ಅಲ್ಲಿ ಫಸ್ಟು ಕರು ಹಾಕಿದಾಗ ಒಂದು 10 ಲೀಟ್ರ್ ತಗ ಕರೆದ್ಬಿಟ್ರು, 12 ಲೀಟ್ರ್ ಕರೆದ್ರು ಅಂತಾರೆ. ಬಟ್ ಆದರೆ ಭತ್ತ 3 ತಿಂಗಳಾದಮೇಲೆ 5 ಲೀಟ್ರಿಗೆ ಬತ್ತು, 4 ಲೀಟ್ರಿಗೆ ಬತ್ತು, ಇದು ಎಲ್ಲ ಕಡೆ ಸಹಜ. ಇದರಿಂದ ನಮ್ಮ ರೈತರಿಗೆ ಭಾಳ ಲಾಸ್ ಆಗ್ತಾ ಇದೆ. ಅವ್ರು ವರ್ಷ ಪೂರ್ತಿ ಆವ್ರೇಜ್ ಲೆಕ್ಕ ಹಾಕೊಳ್ತಾರೆ, ಆದರೆ ಕೊನೆಗೆ ಬಂದು ನೋಡಿ ನಿಂತ್ಕೊಂಡಾಗ ಅದು ಆವ್ರೇಜು ಮೇಂಟೈನ್ ಆಗಲ್ಲ. ಇದ್ರ ಬಗ್ಗೆ ಒಂದು ಸ್ವಲ್ಪ ಈಗ ಹಾಲು ಹೆಂಗೆ ರೀತಿ ನಮ್ಮ ರೈತರು ಮೇಂಟೈನ್ ಮಾಡಬೇಕು?
ಇಲ್ಲ ಇಲ್ಲ, ರೈತರು ಏನು ಮಾಡ್ತಾರೆ ಅಂದರೆ ತಿಂಡಿ ಕಡಿಮೆ ಮಾಡ್ತಾರೆ ಅವಾಗ.
ಹಾಂ ಹಾಂ ಹಾಂ
4 ತಿಂಗಳಾದ್ಮೇಲೆ ತಿಂಡಿ ಕಡಿಮೆ ಮಾಡ್ತಾರೆ.
ಹಾಂ
ಈಗ ಪಕ್ಕ HF ಹಸು ಇದ್ವಲ್ವಾ, ಈಗ ಹಸು ಏನೋ ತೆನೆಯಾಗಿ 4 ತಿಂಗಳಾದ್ರೂ ಇದು 8ರಿಂದ 9 ಲೀಟ್ರ್ ಕೊಡ್ತವೆ.
ಹಾಂ ಹಾಂ ಓಕೆ. ಹಾಂ, ತೆನೆಯಾಗಿ ಅಂದರೆ ಈಗ ಗರ್ಭ ಕಟ್ಟಿ 4ರಿಂದ ಆದ್ರೂ.
4 ತಿಂಗಳು. 4 ತಿಂಗಳಾದ್ರೂ ತಿಂಡಿ ಮೇವು ಕ್ಲೀನಾಗಿ ಮಾಡಿದ್ರೆ 8ರಿಂದ 9 ಲೀಟ್ರ್ ಹಾಲು ಕೊಡುತ್ತೆ, ಏನು ಲಾಸ್ ಆಗೋದಿಲ್ಲ.
ಹಾಂ ಓಕೆ. ಹಾಂ, ಅಂದರೆ ಈಗ ಅಂದರೆ ನೀವು ಹೇಳೋ ಪ್ರಕಾರ ಈಗ ಅದು ಹಾಲು 3 ತಿಂಗಳಾಗೋಯ್ತು ಅಂದ್ಬಿಟ್ಟು ತಿಂಡಿ ಕಡಿಮೆ ಕೊಡೋಕೆ ಹೋಗ್ಬಾರ್ದು, ಅದೇನು ಕೊಡಬೇಕು ಅದು ಕೊಡಲೇಬೇಕು.
ಕಡಿಮೆ ಮಾಡ್ತಾರೆ. ಹಾಂ ಹೌದು, ಕೊಡಬೇಕು. ಅದರಲ್ಲೂ ಈಗ 10 ಲೀಟ್ರ್ ಕೊಡೋಕೆ ಈಗ ಸಮೃದ್ಧಿ ಈಗ ಫೀಡ್ ಹಾಕ್ತಾ ಇದೀವಲ್ಲ ನಾವು, 10 ಲೀಟ್ರ್ ಕೊಡೋಕೆ 3 kg ಕೊಡಬೇಕು ಅದನ್ನು.
ಹಾಂ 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 ಓಕೆ. ಹಾಂ ಹಾಂ
ಈಗ ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ 1.5 kg 2 kg ಕೊಡೋದು.
ಓಕೆ
ಆಮೇಲೆ ಕ್ವಾಲಿಟಿ ನೋಡೋದಿಲ್ಲ, ರೇಟ್ ನೋಡ್ತಾರೆ.
ಓಕೆ ಓಕೆ.
ಈಗ ಅದು 1850 ರೂಪಾಯಿ ಒಂದು ಚೀಲಕ್ಕೆ ಅಂತ ನಾವು ತಂದಾಕ್ತಾ ಇದೀವಿ ಅಲ್ವಾ.
ಹಾಂ ಹಾಂ
ಬೇರೆಯವ್ರಿಗೆ ಹೇಳಿದ್ರೆ ಅಯ್ಯೋ 1200ಕ್ಕೆ ಬರ್ತದೆ, 1300ಕ್ಕೆ ಬರ್ತದೆ ಅಂತಾರೆ.
ಓಕೆ ಓಕೆ ಓಕೆ.
ಅದ್ರಲ್ಲಿ ಹಾಲು ಕರೆಯೋಕೆ ಆಗೋದಿಲ್ಲ ನಾವು ಅನ್ಕೊಂಡಷ್ಟು. ಯಾಕೆಂದ್ರೆ ಈ ಜರ್ಸಿ ಸಣ್ಣ ಹಸುಗಳು ಈ ಥರದವೆಲ್ಲ ಬೇಕಾದ್ರೆ ಮಾಡಲಿ ಅವರು, ಕಡಿಮೆ ಕೊಡಲಿ, ಕಡಿಮೆ ಕರೀಲಿ ಹಾಲ.
ಹಾಂ ಹಾಂ ಓಕೆ ಓಕೆ.
ಈಗ ಬಂಡವಾಳ ಜಾಸ್ತಿ ಹಾಕಿರ್ತಾರೆ ಅಲ್ವಾ. ಆಮೇಲೆ ಹಸು ನೋಡಿದಾಗ ಕೆಲವೊಂದು ಜನ ಏನಂತಾರೆ, ಒಂದು 60,000ದಲ್ಲಿ ಬೇಕು, 70,000ದಲ್ಲಿ ಬೇಕು ಅಂತಾರೆ.
ಹಾಂ
ಆ ಥರ ಅನ್ಬಾರ್ದು.
ಓಕೆ ಓಕೆ. ಅಂದರೆ ಈಗ ನೀವು ಹೇಳೋ ಪ್ರಕಾರ ಹೋಗಲಿ ಒಂದು ಕ್ವಾಲಿಟಿ ಫೀಡ್ ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ.
ಹೌದು,
ಹಾಂ, ಕ್ವಾಲಿಟಿ ಫೀಡು ಒಂದು 2 ನಿಮಿಷ ಅದೊಂದು ಚಾಪ್ ಕಟ್ರುಗಳನ್ನ ಆಫ್ ಮಾಡಿಬಿಟ್ರೆ ಅನುಕೂಲ ಅಂದ್ಕೊಳ್ತೀನಿ.
ಹಾಂ
ಇನ್ನೊಂದು ಮುಗ್ಸೋಣ. ಹಾಂ, ಆಗಲಿ. ಹಾಂ, ಬನ್ನಿ. ಈಗ ನಾನು ನಿಮ್ಗೆ ಎಕನಾಮಿಕ್ಸ್ ಬಗ್ಗೆ ಕೇಳೋಣ. ಈಗ ನೀವು ಸಮೃದ್ಧಿ ಈ ಥರ ಫೀಡು 1800 ರೂಪಾಯಿ ಕೊಟ್ಟರು ವರ್ಕೌಟ್ ಆಯ್ತು ಅಂತ ಹೇಳ್ತೀರಿ.
ಹೌದು, ಆಗ್ತೈತೆ.
ಇಲ್ಲಿ 1200 ರೂಪಾಯಿ ಕೊಟ್ಟರು ಅಂಥ ಕ್ವಾಲಿಟಿ ಸಿಗ್ತಾಯಿಲ್ಲ. ಈಗ ನೀವು ಒಂದು 1800 ರೂಪಾಯಿ ಫೀಡು ಎಷ್ಟು kg ಕೊಡ್ತೀರಿ?
ಈಗ 10 ಲೀಟ್ರ್ ಕರಿಯೋದಕ್ಕೆ 3 kg, ಸಂಜೆ 3.
ಬೆಳಗ್ಗೆ 3 kg, ಸಂಜೆ 3 kgನ ಒಂದು 6 kg ಕೊಡ್ತೀರಿ.
ಹಾಂ,
ನಿಮ್ಗೆ ಅವರೇಜ್ ಮಿನಿಮಮ್ 2 ಟೈಮು 10-10 ಲೀಟ್ರ್ ಕೊಟ್ಟೆ ಕೊಡ್ತಾರೆ.
ಈಗ 10 ಲೀಟ್ರು ಬರ್ತೈತೆ ಅಂತ ಇಟ್ಕೊಳ್ಳಿ.
ಹಾಂ ಹಾಂ ಹಾಂ
ಈಗ ಹಸು ಇದಕ್ಕೆ ಸಮೃದ್ಧಿ ಫೀಡ್ ಹಾಕಿದ್ರೆ ಒಂದು ವಾರ ಅಡ್ಜಸ್ಟ್ ಆಗಬೇಕು.
ಹಾಂ ಓಕೆ.
ಆಮೇಲೆ 12 ಲೀಟ್ರ್ ಇದೇ ಕರೀತದೆ.
ಹಾಂ ಹಾಂ, ಒಂದು ವಾರ ಅಂದರೆ ಯಾಕಂದ್ರೆ ಬಾಡಿಲಿ ಮೆಟಬಾಲಿಸಮ್ ಆಗಬೇಕು, ಯಾಕಂದರೆ ಹಳೇದೆಲ್ಲ ಫೀಡಿದಾಗಿ ಹೊಸ್ತಕ್ಕೆ ಹೊಂದ್ಕೋಬೇಕು.
ಅದೇ ಹಾಂ ಹೌದು, ಬೇರೆ ಹಾಂ ಹೋಗ್ಬೇಕು. ಹೌದು, ಹಾಂ
ಇದರಿಂದ ಒಂದು ವಾರ ಆದಮೇಲೆ ಕನಿಷ್ಠ ಅಂದ್ರೆ ಮಿನಿಮಮ್ 10 ಲೀಟ್ರು ಬಂದೇ ಬರುತ್ತೆ.
ಹಾಂ,
ಈಗ 10 ಲೀಟ್ರ್ ಅನ್ನೋದು ಈಗ ನಿಮ್ಮ ಪ್ರಕಾರ ಒಂದು 7-8 ತಿಂಗಳು ಬರುತ್ತೋ, ಬರೀ ಒಂದು 2-3 ತಿಂಗಳು ಮಾತ್ರ ಬರುತ್ತೋ?
ಇಲ್ಲ ಇಲ್ಲ, ಗರ್ಭ ಕಟ್ಟು ಒಂದು 4 ತಿಂಗಳ ತನಕನೂ ಬರುತ್ತೆ ಅಷ್ಟು.
ಗರ್ಭ ಕಟ್ಟೋದು 4 ತಿಂಗಳು ಗಂಟ.
ಹಾಂ ಬರುತ್ತೆ.
ಅಂದರೆ ಈಗ ಅವರೇಜು ಈಗ ನೀವು ಒಂದು ಎಷ್ಟು ತಿಂಗ್ಳಿಗೆ ನೀವು ಈಟ್ ಕೊಡಿಸ್ತೀರಿ ಅದನ್ನ ಅಂದಾಜು?
3 ತಿಂಗಳು. ಈಗ ಕೆಲವೊಂದು ಜನ ಹಾಲು ಕರಿಬೇಕು ಅನ್ನೋ ಆಸೆಯಿಂದವ 4-5 ತಿಂಗಳ ಮೇಲೆ ಸೇವನೆ ಮಾಡಿಸ್ತಾರೆ.
ಹಾಂ, ಓಕೆ.
ಆ ಥರ ಮಾಡಬಾರ್ದು.
ಓಕೆ.
3 ತಿಂಗಳು.
ಓಕೆ.
3 ತಿಂಗಳು ಕಳೆದ ತಕ್ಷಣ ಮಾಡಿಸ್ಬೇಕು.
ಹಾಂ, ಮಿನಿಮಮ್ ಒಂದು 3 ತಿಂಗಳು ಕಳೆದ ಮೇಲೆ ಕರೆಕ್ಟಾಗಿ ಮಾಡಿಸ್ಬೇಕು.
ಹಾಂ, ಮಾಡಿಸ್.
ಇನ್ನು 2 ತಿಂಗಳು ವೇಸ್ಟ್ ಮಾಡೋಕ್ಕೋದ್ರೆ ಗರ್ಭ ಅನ್ನೋದಿಲ್ಲ, ಕಡಿಮೆ ಆಗುತ್ತೆ.
ಹೌದೌದು.
ನೆಕ್ಸ್ಟು ನೀವು ಅದಾದಮೇಲೆ ಒಂದು 4 ತಿಂಗಳು, ಅಂದರೆ 7 ತಿಂಗಳು ಸತತವಾಗಿ ಒಂದು 20 ಲೀಟ್ರು.
ಕರಿಬೋದು. ಹಾಂ, 2 ಲೀಟ್ರು ವೇರಿಯೇಷನ್ ಆಗುತ್ತೆ.
ಹಾಂ.
ಮೊದಲು ಕರಿಯೋಕ್ಕೂ ಆಮೇಲೆ ಅಷ್ಟು ಕರಿಬೋದು.
ಓಕೆ. ಅಲ್ಲ, ಆಗಲಿ, ಈಗ 12 ಲೀಟ್ರ್ ಕೊಡ್ತಿದ್ದು 10 ಲೀಟ್ರ್ ಬಂದರೆ ಲಾಸ್ ಇಲ್ಲ.
ಹೌದು.
ಇದ್ದಕ್ಕಿದ್ದಂಗೆ 5 ಲೀಟ್ರ್ ಬಂತು, 6 ಲೀಟ್ರ್ ಬಂದರೆ?
ಇಲ್ಲ, ಆ ಥರ ಯಾವ ಆಗೋದಿಲ್ಲ.
ಹಾಂ.
ಅವರು ಜನನೇ ತಿಂಡಿ ಕಡಿಮೆ ಮಾಡೋದು, ಮೇವು ಕ್ವಾಲಿಟಿ ಮೇಂಟೈನ್ ಮಾಡೋದಿಲ್ಲ.
ಓಕೆ. ಓಕೆ.
ಆ ಥರ ಎಲ್ಲ ಮಾಡ್ತಾರೆ, ಅದರಿಂದ ಲಾಸ್ ಮಾಡ್ತಾರೆ.
ಅಂದರೆ ಈಗ ನಿಮ್ಮ ಹೇಳೋ ಪ್ರಕಾರ ಅದು ಒಂದು ಸಂಪೂರ್ಣವಾಗಿ ಆ ತಿಂಡಿನ ಗರ್ಭ ಕಟ್ಟಿದ್ರು ಅದಕ್ಕೊಂದು ಏನು ಸಫಿಸ್ಟ್ ಪೌಷ್ಟಿಕ ಅದು ಕೊಡಬೇಕು, ಅದು ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ.
ಹ್ಞೂ ಹ್ಞೂ ಕೊಡಬೇಕು, ಹೌದು.
ಆಗಲಿ, ಈಗ ನೀವು ಈಗ ಒಂದು 4 ಹಸುಗಳು ಕಟ್ಕೊಂಡಿದ್ರಿ ಅಂತ ಹೇಳ್ತಿದ್ದೀರಿ.
ಹ್ಞೂ. ಹಾಂ,
ನಿಮ್ಮ ಅನುಭವ ಹೇಳ್ಬೋದಾ? ನಿಮಗೇನು ಲಾಭ ಆಗ್ತಿದೆಯಾ ಅಲ್ಲ ನಷ್ಟ ಆಗ್ತಿದೆಯಾ?
ಈಗ ನಮ್ಮ ಹತ್ರ ಎರಡು ಹಸು ಕರೀತೈತೆ.
ಹಾಂ ಹಾಂ.
ಆ ಎರಡು ಹಸುವಿನಿಂದ ಒಂದು ಟೈಮ್ಗೆ 28-30 ಲೀಟ್ರ್ ಹಾಲಾಗ್ತೈತೆ.
ಹಾಂ, ಅಂದರೆ ಒಂದು 15 ಲೀಟ್ರ್ ಅವರೇಜ್ ಬರ್ತಾಯಿದೆ ಒಂದು ಹಸುಗೆ.
ಹೌದು, ಅದರಲ್ಲೂ ಒಂದು ಕರು ಹಾಕಿ 3 ತಿಂಗಳಾಗೈತೆ, ಒಂದು 1.5 ತಿಂಗಳಾಗೈತೆ.
ಓಕೆ. ಓಕೆ, ಹಾಂ. ಓಕೆ, ಹಾಂ.
ಎರಡು ಹಸುವಿನಿಂದ 30 ಲೀಟ್ರ್ ಹಾಲಾಗ್ತೈತೆ ಒನ್ ಟೈಮ್.
ಒಂದು ಟೈಮ್ಗೆ? ಒಂದು ಟೈಮ್ಗೆ ಅಂದರೆ ಒಂದು ಎರಡು ಟೈಮಿಂದ 60 ಲೀಟ್ರ್ ಆಯಿತು.
ಹಾಂ, 60.
ತಿಂಡಿಗೆಲ್ಲ ಎಷ್ಟು ಖರ್ಚು ಮಾಡ್ತೀರಿ ಈಗ ನೀವು 4 ಹಸು ಇದೆ ಅಂದ್ರಲ್ಲ ಒಟ್ಟು?
ಈಗ ಇನ್ನು ಎರಡು ಹಸುಗಳಿಗೂ ತೆನೆ ಹಸು ಅಲ್ವಾ, ಅದಕ್ಕೂ ತಿಂಡಿ ಹಾಕ್ತಾಯಿದ್ದೀನಿ ಅಲ್ವಾ.
ಹಾಂ. ಹಾಂ.
ತಿಂಗ್ಳಿಗೆ ಇವಾಗ 28ರಿಂದ 30,000 ರೂಪಾಯಿ ತಿಂಡಿ ಹಾಕ್ತಾಯಿದ್ದೀನಿ.
ತಿಂಡಿಗೆ 28-30 ಸಾವಿರ ರೂಪಾಯಿ.
30,000 ರೂಪಾಯಿ ಆಗ್ತಾಯಿದೆ.
ನಿಮ್ಗೆ ಎಷ್ಟು ಬರುತ್ತೆ ಡೈರಿಯಿಂದ ಪೇಮೆಂಟು?
ಈಗ ತಿಂಗ್ಳಿಗೆ 50,000 ಬರ್ತೈತೆ ಎರಡು ಎರಡು ಹಸುಗಳಿಂದ.
ಓಕೆ, ಹಾಂ.
50,000 ಬರ್ತೈತೆ.
ಓಕೆ.
ಈಗ ಅದರಲ್ಲಿ ತಿಂಡಿಗೆ 30,000 ಖರ್ಚಾಗ್ತೈತೆ.
ಅಲ್ಲ, ಈಗ ನಾನು ಕೇಳೋದು, ಈಗ 2 ಹಸು ಇನ್ನೂ ಅವು ತೆನೆ ಆಗಿದೆ, ಕರು ಹಾಕಿಲ್ಲ.
ಹೌದು. ಹಾಂ
ತಿಂಗ್ಳಿಗೆ ಈಗ ನಿಮ್ಮದು ಒಂದು ಶ್ರಮಕ್ಕೂ ಬೆಲೆ ಕಟ್ಟಬೇಕು, ಅದೊಂದು 10,000 ರೂಪಾಯಿ ಮೇವಿಗೆ ಎಲ್ಲ ಕೊಡಬೇಕು, ಲಾಸ್ ಅನ್ಸಲ್ವಾ ಈಗ ಇಲ್ಲಿಗೆ
ಹಾಂ. ಇಲ್ಲ, ಲಾಸ್ ಏನು ಅನ್ಸಲ್ಲ. ಈಗ ಮೇವು ನಮ್ಮದೇ ಸ್ವಂತ ಮೇವು ಆದಾಗ ಲಾಸ್ ಏನು ಅನ್ಸಲ್ಲ.
ಹಾಂ.
ಆಮೇಲೆ ಸಹಾಯಧನ ಬರ್ತದಲ್ಲ.
ಓ, ಈಗ ಸಹಾಯಧನ ಬಿಟ್ಟು ಹೇಳ್ತಾ ಇದ್ದೀರಿ ನೀವು.
ಹೌದು.
ಅಂದರೆ ನಿಮ್ಮ ಸಹಾಯಧನ ಕೊನೆಗೆ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಅಷ್ಟು ಈಗ ತಿಂಗ್ಳಿಗೆ ಒಂದು 15-20 ಸಾವಿರ ಏನಾದ್ರು ಉಳ್ಕೊಳ್ಳುತ್ತೆ.
ಓಕೆ.
ಈಗ ಅವೆರಡು ಹಸುಗಳು ಕರು ಹಾಕಿದ್ಮೇಲೆ.
ಈಗ ಅವು ಎಷ್ಟು ತಿಂಗಳು ಬೇಕಾಗಬೇಕು ಅದು ನಿಮ್ಗೆ ಅವು ಹಾಲು ಹಾಕ್ಬೇಕಾರ?
ಇಲ್ಲ, ಅದು ಇನ್ನೊಂದು 15 ದಿನ 20 ದಿನ ಇರುತ್ತೆ.
ಹಾಂ, ಅಂದರೆ ಇನ್ನೊಂದು 2 ತಿಂಗಳು ಹೊತ್ತಿಗೆ ಅವು ಬರುತ್ತೆ.
ಇನ್ನೊಂದು ತಿಂಗಳು ಅವು ಆಗುತ್ತೆ.
ಹಾಂ, ಆಗ ನೀವು ಒಂದು ಆವ್ರೇಜ್ ಎಷ್ಟು ಹಾಕ್ಬೋದು?
ಆವರೇಜ್ ಏನೇ ಕಡಿಮೆ ಅಂದರೂ 50 ಲೀಟ್ರ್ ಮೇಲೆ ಆಗ್ತದೆ ನಾಲ್ಕು ಹಸುವಿಂದ.
50, ಒಂದು 100 ಲೀಟ್ರ್ ಆಗ್ತದೆ.
ಹಾಂ.
ಹಾಂ, ಓಕೆ. ಆಗ ಈ 4 ಹಸುಗಳು ಕರೆದಾಗ ಮಾತ್ರ ನಿಮಗೆ ಒಂದು ರೀತಿ ವರ್ಕೌಟ್ ಆಗುತ್ತೆ.
ಆಗುತ್ತೆ.
ಹಾಂ, ಈಗ ಒಂದು 15ರಿಂದ 20 ಸಾವಿರ ಉಳಿತು. ಈಗ ಅವೆರಡು ಬಂದರೆ ಇನ್ನೊಂದು 15-20 ಸಾವಿರ ರೂಪಾಯಿ.
20,000 ಉಳೀತು. ಹಾಂ.
ಒಟ್ಟಿನಲ್ಲಿ ಒಬ್ಬ ಸಂಪೂರ್ಣವಾಗಿ ಒಬ್ಬ ರೈತ ನಿಮ್ಮ ಪ್ರಕಾರ ಒಂದು ಕನಿಷ್ಠ ಅಂದ್ರೆ ಒಂದು 30,000 ರೂಪಾಯಿನ ಅರ್ನ್ ಮಾಡಿಲ್ಲ ಲಾಸ್ ಅಂತ ಅನಿಸುತ್ತೆ.
ಹಾಂ, ಲಾಸ್ ಅಂತ.
ಈಗ.